ನಮಸ್ತೆ, TV20 Kannada ವಾಹಿನಿಗೆ ಸ್ವಾಗತ. ಹರಗಾಪುರ ಗ್ರಾಮದ ಹಿರಿಯ ಸರ್ಕಾರಿ ಪ್ರಾಥಮಿಕ ಶಾಲೆಯ ಹೊಸದಾಗಿ ಎಸ್ಡಿಎಂಸಿ ನೇಮಕ ವಿಚಾರವಾಗಿ ಎರಡು ಗುಂಪುಗಳ ಮಧ್ಯದಲ್ಲಿ ಕೆಲವೊಂದಿಷ್ಟು ಭಿನ್ನಾಭಿಪ್ರಾಯ ಉಂಟಾಗಿ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯ ಹೆಡ್ ಮಾಸ್ಟರ್ ಸುರೇಖಾ ಗಂಗಾಧರ ಬಾಯನ್ನವರ ಅವರು ಅಮಾನತು ಆಗಿರುವ ವಿಚಾರ ಇವತ್ತು ಬೆಳಕಿಗೆ ಬಂದಿದೆ. ನಮಗೆ ಸಿಕ್ಕ ಮಾಹಿತಿಯ ಪ್ರಕಾರ ಗ್ರಾಮದಲ್ಲಿ ಎರಡು ಗುಂಪುಗಳು ಇದ್ದು, ಆ ಎರಡು ಗುಂಪುಗಳ ಮಧ್ಯೆ ಭಿನ್ನಾಭಿಪ್ರಾಯ ಉಂಟಾಗಿ ಇದರಲ್ಲಿ ಹೆಡ್ ಮಾಸ್ಟರ್ ಸುರೇಖಾ ಬಾಯಣ್ಣವರ ಅವರಿಗೆ ರಾಜಕೀಯ ಒತ್ತಡ ತಂದು ಹುಕ್ಕೇರಿ ಕ್ಷೇತ್ರದ ಶಿಕ್ಷಣಾಧಿಕಾರಿ ಪ್ರಭಾವತಿ ಪಾಟೀಲ ಅಮಾನತು ಆದೇಶ ಹೊರಡಿಸಿದ್ದಾರೆ ಎಂದು.
ನಾನು ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಹೆಡ್ ಮೇಡಮ್, ಮುಖ್ಯ ಮೇಡಮ್ ರೀ ನಾ ಮಾತಾಡೋದು. ಅಮಾನತುಗೊಳ್ಸಕ್ ಹರಗಾಪುರ ಶಾಲೆ ರೀ, ಹರಗಾಪುರ ಶಾಲೆ ಐತ್ರಿ.
ಮೇಡಮ್, ಎದ್ರ ಸಂಬಂಧ ಅಮಾನತುಗೊಂಡಿದ್ದೀರಿ?
SDMCಯ ಹೊಸ ರಚನೆ ಮಾಡೋದಿತ್ರಿ. ಬೈಲಾದ ಪ್ರಕಾರ, ಕಾನೂನು ಪ್ರಕಾರವಾಗಿ ನಾ ಎಲ್ಲವನ್ನು ಮಾಡ್ಕೊಂಡು ಬಂದಿದ್ದೇನ್ರಿ. ಆಮೇಲೆ ಏನೇನ್ ಮಾಡ್ಬೇಕು ಅದಕ್ಕೆಲ್ಲವನ್ನು ತಯಾರಿ ಮಾಡ್ಕೊಂಡ್ ಬಂದ್ ಎಲ್ಲಾ ಕರೆಕ್ಟ್ ಆಗಿ ಐತ್ರಿ ಅದ. ಆಮೇಲೆ ನನ್ನ ಒಂದ್ ಮಗುವಿಗೆ ಒಂದ್ ಮತವನ್ನ ಹಾಕ್ಬೇಕಂತ ತಿಳ್ಕೊಂಡ್ ತಂದೆ ಅಥವಾ ತಾಯಿಗೆ ಬರ್ಲಿಕ್ಕೆ ಹೇಳಿದ್ದೆ ರೀ. 15ರಂದ 15 ಡಿಸೆಂಬರ್ದಂದ ಪಂಚಾಯತಿಯವ್ರು ಡೇಟ್ ಕೊಟ್ಟಿದ್ರು. ಆ ಡೇಟಿಗೆ ಎಲ್ಲಾ ಪಾಲಕರು ಬಂದಿದ್ದರ್ರಿ. 105 ಪಾಲಕರೊಳಗ 97 ಪಾಲಕರು ಅವತ್ತ ಹಾಜರಿದ್ರಿ. ಹಾಜರಿದ್ರು. ನಮ್ಮ ಇಲಾಖೆಯಿಂದ BRP ಆದಂತ ಮಾಸ್ತ್ ಮರಡಿ ಅವ್ರಿ, ಅವ್ರು ಈ SDMCಯ ನೋಡಲ್ ಆಫೀಸರ್ ಅಂತ ಹೇಳಿ ಅವ್ರಿಗೆ ನಾ ಎಷ್ಟೋ ಸಲ ಫೋನ್ ಹಚ್ಚಿದೆ ರೀ. ಹಚ್ಚಿದ್ರ ಅವ್ರು ರಿಸೀವ್ ಮಾಡ್ಲಿಲ್ಲ. ಆಮೇಲೆ ಒಂದ್ಸಲ ಫೋನ್ ಎತ್ತಿ ಏನಂದ್ರಿ, ಏನ ಟ್ರೈನಿಂಗ್ದಾಗ ಅದಿನೋ, ಅಲ್ಲೇ ಯಾರನ್ನಾರ ಕೇಳ್ಕೋರಿ ಅಂತಂದ್ ಉಡಾಫಿ ಉತ್ತರ ಕೊಟ್ಟರ್ರಿ. ಆಮೇಲೆ ನಾ ಅವ್ರಿಗೆ ವಾಟ್ಸಪ್ದೊಳಗ್ ಮೆಸೇಜ್ ಮಾಡಿದೆ ರೀ, ಸರ್ ಒಂದ್ ಇಬ್ರು ಮಕ್ಳಿದ್ರ ಎರಡು ಓಟ್ ಬೇಕೇನೋ ಒಂದ್ ಓಟ್ ಹಾಕ್ಬೇಕು ಅಂತ ಕೇಳಿದಾಗ, ಒಂದ್ ಮಗುವಿಗೆ ಒಂದೇ ಓಟ್ ಹಾಕ್ಬೇಕಂತ ಹೇಳಿದ್ದು ಸಾಕ್ಷಿ ಕೂಡ ನನ್ನೊಳಗ ಐತ್ರಿ ಅದ. ಇಷ್ಟ ಎಲ್ಲಾ ತಯಾರಿ ಸಂಪೂರ್ಣವಾಗಿ ಒಂದ್ ತಿಂಗಳದಿಂದ ತೊಂದ್ರೆ ಪಟ್ಕೊಂಡು ನಾವೆಲ್ಲಾ ಶಿಕ್ಷಕರು ಕೂಡಿ ಸುಗಮವಾಗಿ ಆಗ್ಲಿ ಅಂತೇಳಿ SDMC ರಚನೆ ಎಲ್ಲಾ ತಯಾರಿಯನ್ನು ಮಾಡಿ.
ಮೇಡಮ್, ಮೇನ್ ಕಾರಣ ಅದ ನಿಮ್ಮ ಅಮಾನತುಗೊಳಿಸಾಕ ಏನ್ ಕಾರಣ?
ಏನ್ ಕಾರಣ ಅಂತಂದ್ರ ರೀ, ಅವತ್ತು ನಾನು ಪಾಲಕರಿಗೆ ಒಬ್ರಿಗೆ ಬರ್ಲಿಕ್ಕೆ ಹೇಳಿದ್ದೆ ರೀ. ಆಫೀಸಿಂದ ಬಂದಂತ ಮಾಸ್ತ್ ಮರಡಿ ಅವರು, BRP ಅವ್ರ ಏನ್ ಹೇಳಿದ್ರಿ, ಒಬ್ರ ಬರೋದಲ್ಲ, ಇಬ್ರು ಬರ.